ಮಂಗಳ ಗ್ರಹದಲ್ಲಿ ಪುಟ್ಟಿ ಈ ಪಾಠದ್ದು ವ್ಯಾಕರಣ. ದ್ವಿರುಕ್ತಿ. ಇವತ್ತೇನದ ಈ ಲೆಸನ್ ಕೆಳಗ ದ್ವಿರುಕ್ತಿ ಹೇಳಿರ್ತಾರೆ. ದ್ವಿರುಕ್ತಿ ಅಂತಂದ್ರೆ ಏನು? ಕೆಳಗಿನ ವಾಕ್ಯಗಳನ್ನು ಗಮನಿಸಿ. ಶಿಕ್ಷಕರು ಮತ್ತೆ ಮತ್ತೆ ವಿವರಣೆ ನೀಡಿದರು. ಮತ್ತೆ ಮತ್ತೆ ಅಲ್ಲ, ಇದು ದ್ವಿರುಕ್ತಿ, ಎರಡು ಸರ್ತಿ ಬಂದದ್ದು. ಶರೀಫನು ನಗುತ್ತಾ ನಗುತ್ತಾ ಮಾತನಾಡಿದನು. ನಗುತ್ತಾ ನಗುತ್ತಾ ಅಲ್ಲ, ಎರಡು ಸರ್ತಿ ಬಂತಲ್ಲ ವರ್ಡ್, ಇದು ದ್ವಿರುಕ್ತಿ. ಇಂಥ ಪದಗಳು ಕನ್ನಡ ಭಾಷೆಯಲ್ಲಿ ಬಳಸಲಾಗ್ತದೆ, ಇಂಗ್ಲೀಷ್ನಾಗ ಇರಂಗಿಲ್ಲ ಅಂತ ಕನ್ನಡದಾಗಿರ್ತದೆ, ಕನ್ನಡ ಸಾಹಿತ್ಯದಾಗ. ಮೇಲಿನ ವಾಕ್ಯಗಳಲ್ಲಿ ಮತ್ತೆ ನಗುತ್ತಾ ಎಂಬ ಪದಗಳು ಎರಡೆರಡು ಬಾರಿ ಬಳಕೆಯಾಗಿವೆ. ಇವುಗಳನ್ನು ದ್ವಿರುಕ್ತಿ ಎನ್ನುವರು. ದ್ವಿ ಅಂದ್ರೆ ಎರಡು, ಉಕ್ತಿ ಅಂದ್ರೆ ಮಾತು. ಸಾಮಾನ್ಯವಾಗಿ ವಿಷಯಕ್ಕೆ ಒತ್ತು ಕೊಡಲು ದ್ವಿರುಕ್ತಿಗಳನ್ನು ಬಳಸುತ್ತಾರೆ. ಇದನ್ನು ಕೆಲವು ಉದಾಹರಣೆಗಳನ್ನು ನೋಡೋಣ. ಇತ್ತ ಕಡೆಗೆ ಬೇಗ ಬೇಗ ಬಾ, ಬೇಗ ಬೇಗ ದ್ವಿರುಕ್ತಿ. ಗುಡ್ಡಗಳಲ್ಲಿ ದೊಡ್ಡ ದೊಡ್ಡ ಕಲ್ಲುಗಳಿವೆ, ದೊಡ್ಡ ದೊಡ್ಡ, ಇದು ದ್ವಿರುಕ್ತಿ. ಇಲ್ಲಿ ಬೇಗ ಬೇಗ, ದೊಡ್ಡ ದೊಡ್ಡ ಎಂಬ ಪದಗಳು ದ್ವಿರುಕ್ತಿಗಳಾಗಿವೆ. ಇನ್ನೊಂದು ಪದಗಳು ಬರ್ತಾವ, ಜೋಡಿ ನುಡಿಗಳು ಅಂತ ಹೇಳಿ. ಅವು ಹೆಂಗಿರ್ತಾವ? ಕೆಳಗಿನ ವಾಕ್ಯಗಳನ್ನು ಗಮನಿಸಿರಿ. ಚಿಕ್ಕ ಮಕ್ಕಳಿಗೆ ವೇಷಭೂಷಣಗಳನ್ನು ನಾವು ತೊಡಿಸುತ್ತೇವೆ ಎಂದನು ಪಿಂಟೋ. ವೇಷಭೂಷಣ ಇದಲ್ಲ, ಇದು ಜೋಡಿ ನುಡಿ ಇದು. ಉಪವಾಸದ ರಾತ್ರಿ ಹಣ್ಣು ಹಂಪಲು ತಿನ್ನುತ್ತಾರೆ. ಹಣ್ಣು ಹಂಪಲು ಅಲ್ಲ, ಹಂಪಲಕ್ಕೇನು ಮೀನಿಂಗ್ ಇಲ್ಲ. ಹಣ್ಣು ಏನಲ್ಲ, ಹಣ್ಣು ಅಂತ ಇಷ್ಟೇ ಹೇಳಂಗಿಲ್ಲ, ಹಣ್ಣು ಹಂಪಲು ತಿನ್ನುತ್ತಾರೆ ಅಂತ ಬಳಸ್ತಾರ ರೂಢಿ ಭಾಷೆಯೊಳಗ, ಅದಕ್ಕೆ ಜೋಡಿ ನುಡಿ ಅಂತಾರೆ. ಮೇಲಿನ ವಾಕ್ಯಗಳಲ್ಲಿ ವೇಷಭೂಷಣ, ಹಣ್ಣು ಹಂಪಲು ಈ ಪದಗಳಲ್ಲಿ ಎರಡು ಬೇರೆ ಬೇರೆ ಪದಗಳಿದ್ದು ಅವು ಜೊತೆ ಜೊತೆಯಾಗಿ ಬಳಕೆಯಾಗಿದೆ. ಇವು ಜೋಡು ನುಡಿಗಳು. ಸಾಮಾನ್ಯವಾಗಿ ಮಾತುಗಳನ್ನು, ವಿಷಯಗಳನ್ನು ಮೆರುಗುಗೊಳಿಸಲು ಜೋಡಿ ನುಡಿಗಳನ್ನು ಬಳಸುತ್ತಾರೆ. ಇನ್ನು ಕೆಲವು ಉದಾಹರಣೆಗಳನ್ನು ನೋಡೋಣ. ಎಲ್ಲರೂ ತಮ್ಮ ನೋವು ನಲಿವುಗಳನ್ನು ಹಂಚಿಕೊಂಡರು. ನೋವು ಅಂದ್ರೆ ದುಃಖ, ನಲಿವು ಅಂದ್ರೆ ಸಂತೋಷ. ನಲಿವುಗಳನ್ನು ಹಂಚಿ ಜೋಡಿ ನುಡಿಗಳು. ಅವರು ಊರು ಕೇರಿ ತಿರುಗಿ ಬಂದರು. ಊರು ಕೇರಿ, ಬೇರೆ ಊರಿಗೆ ಹೋಗಿ ಎಲ್ಲ ಸುತ್ತಾಡ್ ಬಂದ್ರು ಅಂದ್ರೆ ಅದಕ್ಕೆ ಬರೀ ಊರಿಗೆ ಹೋಗಿ ಬಂದ್ರೆ ಊರು ಕೇರಿ ಅಂತಾರೆ, ಜೋಡಿ ನುಡಿ ಇದು. ಇವುಗಳಲ್ಲಿ ನೋವು ನಲಿವು, ಊರು ಕೇರಿ ಎಂಬ ಪದಗಳು ಜೋಡಿ ನುಡಿಗಳಾಗಿವೆ. ಅನುಕರಣಾವ್ಯಯ ಅಂದ್ರೆ ಏನ್ ನೋಡು. ಕೆಳಗಿನ ವಾಕ್ಯಗಳನ್ನು ಗಮನಿಸಿ. ಹಂಪಣ್ಣನು ಸರಸರ ಹೆಜ್ಜೆ ಹಾಕಿದನು. ಅನುಕರಣಾವ್ಯಯ ಅಂತಾರೆ. ಸರಸರ. ಗಾಳಿಯು ಸುಯ್ಯನೆ ಬೀಸಿ. ಸುಯ್ಯನೆ ಅಲ್ಲ, ಸರಸರ ಅಲ್ಲ, ಇವಕ್ಕೇನು ಮೀನಿಂಗ್ ಇಲ್ಲ. ಆದ್ರೆ ಭಾಷೆಯೊಳಗೆ ಇವನ್ನ ಬಳಸ್ಲಿಕ್ಕೆ ಆಗ್ತದೆ, ನಿಖರವಾದ ಮೀನಿಂಗ್ ಇರಂಗಿಲ್ಲ. ಅದಕ್ಕೆ ಅನುಕರಣಾವ್ಯಯ ಅಂತಾರೆ. ಅಂದ್ರೆ ನಾವು ಕೆಲವೊಂದು ಬಾಯಿನ ಸೌಂಡ್ಗಳನ್ನು ಮಾಡ್ತೀವಿ, ಅವು ಬರೀಲಿಕ್ಕೆ ಆಗಂಗಿಲ್ಲ, ಅವುಗಳನ್ನು ಅನುಕರಣಾವ್ಯಯಗಳು ಅಂತಾರೆ. ಮೇಲಿನ ವಾಕ್ಯಗಳಲ್ಲಿ ಸರಸರ, ಸುಯ್ಯನೆ ಈ ಪದಗಳಲ್ಲಿ ನಿರ್ದಿಷ್ಟವಾದ ಅರ್ಥವಿಲ್ಲ. ಇವು ಧ್ವನಿ ವಿಶೇಷಣವನ್ನು ಅನುಕರಣ ಮಾಡುವುದಗಳಾಗಿವೆ. ಇವು ಅನುಕರಣಾವ್ಯಯಗಳು. ಸಾಮಾನ್ಯವಾಗಿ ಧ್ವನಿ ವಿಶೇಷಣಗಳನ್ನು ಕೇಳಿದಂತೆ ಪುನಃ ಅನುಕರಣೆ ಮಾಡುವಾಗ ಅನುಕರಣಾವ್ಯಯಗಳನ್ನು ಬಳಸುತ್ತಾರೆ.
ಇನ್ನು ಕೆಲವು ಉದಾಹರಣೆಗಳನ್ನು ನೋಡೋಣ. ಮಳೆ ಹನಿಗಳು ಪಟಪಟನೆ ಬಿದ್ದವು. That's a sound. ಅದು ಮಳೆ ಹನಿ ಬೀಳ್ಬೇಕಾದ್ರೆ ಸೌಂಡ್ ಬರ್ತದೆ ಪಟ್ ಪಟ್ ಅಂತ, ಅದಕ್ಕೆ ಪಟಪಟನೆ ಬಿದ್ದವು ಅಂತ ಹೇಳ್ತಾರೆ. ಅದಕ್ಕೇನು ಮೀನಿಂಗ್ ಇರಂಗಿಲ್ಲ. ನೀರು ಜುಳು ಜುಳು ಎಂದು ಹರಿಯಿತು. ನೀರು ಹರಿಬೇಕಾದ್ರೆ ಸೌಂಡ್ ಬರ್ತದಲ್ಲ, ಏನು ನಿಶಬ್ದ ಇತ್ತಂದ್ರೆ ನೀರಿಂದ ಹರಿಯುವುದು, ನದಿ ಹರಿಲಿಕ್ಕೆ ಜುಳು ಜುಳು ಅಂತ ಸೌಂಡ್ ಬರ್ತಿರ್ತದೆ. ಆ ಸೌಂಡಿಗೆ ಆದರ್ಶನೇ ಜುಳು ಜುಳು ಅಂತ ಶಬ್ದಗಳು. ಅದು ಇದೇನು ಇದಕ್ಕೆ sound, it is a sound of the water, ನೀರಿನ ಸೌಂಡ್ ಅಷ್ಟೇ ಅದು. ಇಲ್ಲಿ ಪಟಪಟನೆ ಜುಳು ಜುಳು ಎಂಬ ಪದಗಳು ಅನುಕರಣಾವ್ಯಯಗಳಾಗಿವೆ. ಭಾಷಾ ಆಟಗಳು ವಿದ್ಯಾರ್ಥಿಗಳು ಬೇಕಾಗ್ತಾರೆ, ಇಲ್ಲಿ ಮಾಡ್ಲಿಕ್ಕಾಗಲ್ಲ. ಸೊ ಇದ್ರದ್ದು ವ್ಯಾಕರಣ ಮುಗೀತು. Thank you. Please subscribe my channel and hit the bell icon. Thank you very much. Bye.